Doctor ಮಂಜುನಾಥ್ ಬಗ್ಗೆ ನಾನೇನು ಬೇರೆ ಏನು ಹೇಳಿಲ್ಲ. ಒಬ್ಬ ಹೃದಯವಂತ ಒಳ್ಳೆ ವ್ಯಕ್ತಿ, ಇಂಥ ಒಂದು ಒಳ್ಳೆ ವ್ಯಕ್ತಿನ ನಾವು ಗೆಲ್ಲಿಸ್ಕೊಳ್ಳೋಣ ಅಂತ ನಾನು ಹೇಳಿದ್ದೀನಿ. ನಾನೇನು ತಪ್ಪು ಮಾತಾಡಿದ್ದೀನಿ? ನನ್ನೊಂದು ನ್ಯಾಷನಲ್ ಪಾರ್ಟಿ, ನಾನೊಂದು ಮಾತು ಹೇಳಿದ್ದೀನಿ, ಜನ ಒಪ್ಕೊಂಡಿದ್ದಾರೆ, ಡಾಕ್ಟರ್ ಮಂಜುನಾಥ್ನ ಆಯ್ಕೆ ಮಾಡಿದ್ದಾರೆ. ಮಂಜುನಾಥ್ ಸೋತ ಮೇಲೆ ಶುರುವಾಯಿತು, ಅಲ್ಲಿಂದ ಶುರುವಾಯ್ತಪ್ಪ ಈ ಗಲೀಜು ಶುರುವಾಗಿದ್ದೆ ಅಲ್ಲಿಂದ. ಕೇಸ್ಗಳು ಹಾಕೋದು, ರೇಪ್ ಕೇಸ್ ಹಾಕೋದು, ಅಟ್ರಾಸಿಟಿ ಹಾಕೋದು, ಎಲ್ಲನ್ನ ನೋಡಿದರೆ ಇತಿಹಾಸದಲ್ಲಿ ಅಟ್ರಾಸಿಟಿಗೆ ಒಂದು MLAನ ಟೋಲ್ ಹತ್ರ ಹೋಗಿ ಟೋಲ್ ಬ್ಲಾಕ್ ಮಾಡಿ ಹಿಡ್ಕೊಂಬಂದಿರೋದು. ಇದು ಆ ಹೆಣ್ಣಿಗೆ ಅದು ಏನು ಬಂದಿದೆಯೋ ಗೊತ್ತಿಲ್ಲ. DK Ravi ಸತ್ತ ಮೇಲೆ ಅಟ್ಲೀಸ್ಟ್ ಒಂದು IAS officer ಹೆಂಡತಿ ಆಗಿದ್ದವಳು, ನನ್ನ ಬಾಳಿಲಿಗೆ ಬಂದಿದೆ, ಯಾವುದೋ ನನ್ನ ಇದು ಇನ್ನು ಮುಂದೆ ಆದರೂ ಒಳ್ಳೆ ಜೀವನ ಮಾಡಿ ಒಳ್ಳೆ ರೀತಿಯಲ್ಲಿ ಬದುಕೋಣ ಅನ್ನೋದು ಬಿಟ್ಟು ಒಬ್ಬ MLA ಹಾಳು ಮಾಡಿ ನಾನು MLA ಆಗಬೇಕು ಅಂತ ಬಂದಿರೋದು. ಇದು ಇವತ್ತು ನಡೀತಾ ಇರೋದು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.